Hi friends, welcome to my channel. ನಾನು ಇವತ್ತು ನಿಮಗೆ ನೀರುಳ್ಳಿ ಸಮೋಸ ಮಾಡಿ ತೋರಿಸ್ತೇನೆ. ಸಮೋಸ ಹೇಗೆ ಮಾಡೋದು ಬನ್ನಿ ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕಬೇಕು. ನಂತರ ಚಪಾತಿಗೆ ನೀರು ಹಾಕಿ ಹೇಗೆ ಹಿಟ್ಟು ಕಲಿಸ್ತೀರೋ ಅದೇ ರೀತಿ ಇದನ್ನು ಚೆನ್ನಾಗಿ ಕಲಸಬೇಕು. ತುಂಬ ಸಾಫ್ಟಾಗಿ ಬರಬೇಕು. ನೋಡಿ, ಇದೇ ರೀತಿ ತುಂಬ ಸಾಫ್ಟ್ ಆಗಬೇಕು. ಇದನ್ನು ಈಗ ಒಂದು 10 ನಿಮಿಷ ಹಾಗೆ ಇಟ್ಬಿಡಿ. 10 ನಿಮಿಷ ಆದ ನಂತರ ಈಗ ಇದನ್ನು ಒಂದೊಂದಾಗಿ ಉಂಡೆ ಥರ ಮಾಡಿ ಇದನ್ನು ಲಟ್ಟಬೇಕು. ನೋಡಿ, ಚೆನ್ನಾಗಿ ರೌಂಡ್ ಶೇಪ್ ಬರಬೇಕು. ನೋಡಿ, ರೆಡಿಯಾಗಿದೆ. ಚಪಾತಿ ಹಿಟ್ಟನ್ನು ನಾವು ಹೇಗೆ ಲಟ್ತೇವೋ ಅದೇ ರೀತಿ ನೋಡಿ ಚೆನ್ನಾಗಿ ರೌಂಡ್ ಬರಬೇಕು. ಓಕೆ, ನೋಡಿ ಈಗ ಎಲ್ಲ ರೆಡಿಯಾಗಿದೆ. ಈಗ ಪ್ಯಾನ್ ಇಟ್ಟು ಇದನ್ನು ಲೈಟಾಗಿ ಕಾಯಿಸಬೇಕು. ಜಾಸ್ತಿ ಕಾಯಿಸಬೇಡಿ, ಲೋ ಫ್ಲೇಮಲ್ಲಿ ಇಟ್ಬಿಡಿ. ನೋಡಿ, ಇವಾಗ ರೆಡಿಯಾಗಿದೆ.
ಓಕೆ, ಕಾದ ನಂತರ ಈ ರೀತಿ ಸೈಡಲ್ಲಿ 4 ಸೈಡ್ ಕೂಡ ಕಟ್ ಮಾಡಬೇಕು. ನೋಡಿ, 4 ಸೈಡ್ ಕೂಡ ಕಟ್ ಮಾಡಿ ಆದ ನಂತರ ನೋಡಿ ಸಮೋಸ ಶೀಟ್ ರೆಡಿಯಾಗಿದೆ. ಮತ್ತೊಮ್ಮೆ ಇದನ್ನು 2 ಭಾಗ ಮಾಡೋಣ. ನೋಡಿ, ಈ ರೀತಿ ಬರಬೇಕು. ಇಲ್ಲಿ ನೋಡಿ, ಉಳಿದದ್ದನ್ನು ಸೈಡ್ ಸೈಡ್ ಉಳಿದಿದಲ್ವಾ, ವೇಸ್ಟ್ ಮಾಡಬೇಡಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎಣ್ಣೆಯಲ್ಲಿ ಬಿಡ್ಬೋದು ನಿಮಗೆ. ಇವಾಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಸ್ವಲ್ಪ ನೀರುಳ್ಳಿ, ಸ್ವಲ್ಪ ಕಾಯಿ ಮೆಣಸು ಹಾಕಿ ಚೆನ್ನಾಗಿ ಹುರಿರಿ. ನಂತರ ಇದಕ್ಕೆ ಅರಶಿನ, ಗರಂ ಮಸಾಲೆ ಪೌಡರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಉಪ್ಪು ಹಾಕಿ. ನೋಡಿ, ಇದು ಕಂದು ಬಣ್ಣ ಬರುವವರೆಗೂ ಕಾಯಲು ಬಿಡಿ. ನೋಡಿ, ಈಗ ಕಲರ್ ನೋಡಿ, ಕಂದು ಬಣ್ಣ ಬಂದ ನಂತರ ಒಂದು ಚಿಕ್ಕ ಪಾತ್ರೆಯಲ್ಲಿ ಹಾಕಿ. ಇದಕ್ಕೆ ಸ್ವಲ್ಪ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬಿಸಿ ಇರುತ್ತೆ. ಓಕೆ, ನೋಡಿ ಮಿಕ್ಸ್ ಮಾಡಿ ಆಯ್ತಲ್ವಾ. ಈ ಕಡೆ ಒಂದು ಬೌಲಲ್ಲಿ ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಪೇಸ್ಟ್ ಮಾಡಿ ಇಡಿ. ಇದು ಯಾಕೆ ಅಂತ ಗೊತ್ತಾ? ಮುಂದಕ್ಕೆ ನೋಡಿ ವಿಡಿಯೋ ಗೊತ್ತಾಗುತ್ತೆ, ಮತ್ತೆ ಹೇಳ್ತೀನಿ ಯಾಕೆ ಪೇಸ್ಟ್ ಮಾಡಿದ್ದು ಅಂತ. ನೋಡಿ, ಈ ಥರ ನೈಸ್ ಆಗಬೇಕು.
ನೋಡಿ, ಇವಾಗ ಸಮೋಸ ಶೀಟನ್ನು ಈ ಥರ ಶೇಪ್ ಮಾಡಬೇಕು. ನಂತರ ಇದಕ್ಕೆ ನಾವಾಗ ಮಾಡಿಟ್ಟ ಪೇಸ್ಟ್ ಇದೆ ಅಲ್ವಾ, ಅದನ್ನು ಸೈಡ್ ಸೈಡ್ ಹಾಕಬೇಕು. ಈ ಮಸಾಲೆನ ಆ ಶೀಟ್ ಮಾಡಿದ್ದೇವಲ್ಲ ಶೇಪ್ ಥರ, ಅದಕ್ಕೆ ಹಾಕಿ ನೋಡಿ ಫುಲ್ ಕವರ್ ಮಾಡಬೇಕು. ನೋಡಿ ಹೇಗೆ ಶೇಪ್ ಬಂದಿದೆ ಅಲ್ವಾ, ಸಮೋಸ ಥರನೇ. ಓಕೆ, ಇವಾಗ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ನಾವು ರೆಡಿ ಮಾಡಿಟ್ಟ ಸಮೋಸಾನೇ ಎಣ್ಣೆಯಲ್ಲಿ ಕಾಯಲು ಬಿಡಿ. ಇದು ಕಂದು ಬಣ್ಣ ಬರೋವರೆಗೂ ಲೋ ಫ್ಲೇಮಲ್ಲಿ ಇಟ್ಬಿಡಿ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ಕಾದ್ಕೊಂಡು ಬಂದಿದೆ. ಇವಾಗ ಕಂದು ಬಣ್ಣ ಬಂದಿದೆ ನೋಡಿ. ಓಕೆ, ಇವಾಗ ಸಮೋಸ ಕಾದಿದೆ. ಸಮೋಸ ನೋಡಿ ರೆಡಿಯಾಗಿದೆ. ನೋಡಿದ್ರಲ್ವಾ ಸಮೋಸ ಮಾಡೋದು ಹೇಗೆ ಅಂತ, ತುಂಬ ಈಸಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಸಮೋಸ ಮಾಡೋದು ಹೇಗೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಸಮೋಸ ಹೇಗೆ ಶೇಪ್ ಬಂದಿದೆ ಅಂತ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. Okay, bye.